ಹಲೋ ವೀಕ್ಷಕರೇ, ರತ್ನ ರೆಸಿಪಿ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಷ್ಟೋ ದಿನಗಳಾದಮೇಲೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಮದುವೆ ಮನೆ ಶೈಲಿಲಿ ಅಥವಾ ಬೀಗರೂಟದಲ್ಲಿ ಊರಬ್ಬ ಟೈಮಲ್ಲಿ ಗೌಡ್ರ ಮನೆಯಲ್ಲಿ ಹೇಗೆ ಮಟನ್ ಸಾಂಬಾರು ಮಾಡೋದು ಅಂತ ನೋಡ್ಕೋಣ. 4ರಿಂದ 5 kg mutton ತೊಗೊಂಡು ಮನೆಯಲ್ಲಿ ಸಿಂಪಲ್ಲಾಗಿ ನಾವೇ ಒಂದು 10ರಿಂದ 15 ಜನಕ್ಕೆ ಹೇಗೆ ಮಟನ್ ಸಾಂಬಾರು ಮಾಡ್ಬೋದು ಅಂತ ನೋಡ್ಕೋಣ. ಈ ಥರ ಊರಬ್ಬಗಳಲ್ಲಿ ಮಾಡ್ತಾರೆ. ನಾವು ಈ ಥರ ದೃಷ್ಟಿ ತೆಗೆಯೋದು ಅಂತ ಮಾಡ್ತೀವಿ ಹಳ್ಳಿ ಕಡೆ, ತುಂಬ ಚೆನ್ನಾಗಿರುತ್ತೆ. ಸಾರಂತೂ ನಾಟಿ ಸ್ಟೈಲಲ್ಲಿರೋದ್ರಿಂದ ಅದ್ಭುತ ರುಚಿಯಲ್ಲಿ ಬರುತ್ತೆ. ನೀವೊಂದ್ಸಲ ಈ ಥರ ಮನೇಲಿ ಟ್ರೈ ಮಾಡಿ. ನೀವೇ ಯಾರಾದರೂ ಇಲ್ದಾಗ 10ರಿಂದ 15 ಜನಕ್ಕೆ ಹೇಗೆ ಮಾಡೋದು ಅಂತ ನೋಡ್ಕೋಣ ವೀಕ್ಷಕರೇ. ನಾನಿಲ್ಲಿ ಮೊದಲನೇದಾಗಿ ಬಾಡಿಗೆ ಮೆಣಸಿನ್ಕಾಯಿನ ಒಂದು 2 ಹಿಡಿಯಷ್ಟು ತೊಗೊಂಡಿದ್ದೀನಿ. ಅದ್ರ ಕಾಲು ಭಾಗದಷ್ಟು ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಕಲ್ಲರ್ಗೆ. ಒಂದು 2 ದೊಡ್ಡ ಹಿಡಿಯಷ್ಟು ನಾನು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನೀವು ಧಾರಾಳವಾಗಿ ಹಾಕೋಬೋದು. ಅದ್ರ ಕಾಲು ಭಾಗದಷ್ಟು 60 ಭಾಗ ಬೆಳ್ಳುಳ್ಳಿಗೆ 40 ಭಾಗದಷ್ಟು ಶುಂಠಿನ ತೊಳೆದು ಚೆನ್ನಾಗಿ ಸಣ್ಣ ಸಣ್ಣಗೆ ಜಜ್ಜಿರೋದು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಶುಂಠಿ ಸ್ವಲ್ಪ ಕಮ್ಮಿ ಇರಬೇಕು. ಒಂದು 5ರಿಂದ 6 ಸ್ಪೂನಷ್ಟು ನಾನಿಲ್ಲಿ ಮೆಣಸು ತಗೋತಾ ಇದ್ದೀನಿ ಖಾರಕ್ಕೆ. ಕಲ್ಲರ್ಗೋಸ್ಕರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದು ಸ್ವಲ್ಪ ಖಾರ ಇರೋದ್ರಿಂದ ತಗೋತಾ ಇದ್ದೀನಿ. ಒಂದು 2ರಿಂದ 3 ದೊಡ್ಡ ಈರುಳ್ಳಿನ ತಗೋತಾ ಇದ್ದೀನಿ. ಒಂದು 5 kg mutton ಇರ್ಬೋದು, ಅದರಿಂದ 5ರಿಂದ 6 ದೊಡ್ಡ ಈರುಳ್ಳಿನ ಚೆನ್ನಾಗಿ ಸಣ್ಣಕ್ಕೆ ಹೆಚ್ಚಾಕೋತಾ ಇದ್ದೀನಿ. ಪುದೀನ ಸೊಪ್ಪು ಒಂದಿಡಿ, ಕೊತ್ತಂಬರಿ ಸೊಪ್ಪು ಒಂದಿಡಿ, ಎಲ್ಲ ಮಾಮೂಲಿ ಇಂಗ್ರೀಡಿಯೆಂಟ್ಸೇ. ಇದೆಲ್ಲ ಹಾಕಿ ಸಣ್ಣ ಉರಿಲಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ತುಂಬ ಸೊಗಸಾಗಿರುತ್ತೆ, ಹಳ್ಳಿ ಶೈಲಿಲಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಕೂಡ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ, ಈಗ ನಿಧಾನವಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸಣ್ಣ ಉರಿಲಿ ಮಾಡಿಕೊಂಡ್ರೆ ಚೆಂದ. ಇದನ್ನು ಹಳ್ಳಿ ಕಡೆ ಎಲ್ಲ ನಾವೆಲ್ಲ ಹೀಗೆ ಮಾಡೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ನಿಧಾನವಾಗಿ ಉರಿಲಿ ಅದು ಬಾಡಬೇಕು, ಅದ್ರವರೆಗೂ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕು. ಹೀಗೆ ಹಸಿದು ಕೂಡ ಹಾಕ್ತಾರೆ, ಹಸಿದು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಈಗ ನಾನಿಲ್ಲಿ ರುಬ್ಕೊಳ್ಳೋಕ್ಕೆ ಅದನ್ನು ರುಬ್ಬಿ ಎತ್ತಿಟ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರಿಗೆ ಕಾಯಿನ ಒಂದು ಹೋಳು ದೊಡ್ಡದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಜೊತೆಗೆ ಒಂದು 3 ಹಿಡಿಯಷ್ಟು ಕಡಲೆ ತೊಗೊಂಡಿದ್ದೀನಿ. ಕಡಲೆ ಹಾಕೋದ್ರಿಂದ ಸಾರು ತಿಕ್ಕಾಗಿ ಬರುತ್ತೆ, ಅಂದರೆ ದಪ್ಪಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಾಯಿ ಮತ್ತು ಕಡಲೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಒಂದು 2-3 ಸತಿ ಚೆನ್ನಾಗಿ ರುಬ್ಕೊಂಡಾದಮೇಲೆ ನಾನಿಲ್ಲಿ ಚಕ್ಕೆ ಲವಂಗ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈಗ ನಾವು ಮಿಕ್ಸಿಗೆ ಹಾರಿದ್ವಲ್ಲ, ಹುರಿದಿದ್ವಲ್ಲ, ಆ ಮೆಣಸಿನ್ಕಾಯಿನೆಲ್ಲ ಚೆನ್ನಾಗಿ ಹುರಿದಿದ್ವಲ್ಲ ಮಸಾಲೆನ, ಅದನ್ನು ಚೆನ್ನಾಗಿ ರುಬ್ಕೋಣ ಸ್ನೇಹಿತರೆ. ನೋಡ್ತೀರಲ್ಲ, ಈ ಥರ ಗಂಧ ರುಬ್ಬೋ ಥರ ರುಬ್ಬಬೇಕು. ಇದಕ್ಕೆ ಹಳ್ಳಿ ಕಡೆ ನಾವೆಲ್ಲ ಧನಿಯಾ ಪುಡಿ ಮಾಡಿಸ್ಕೊಂಡಿರ್ತೀವಿ, ಸಪ್ರೇಟಾಗಿ ಧನಿಯಾ ಪುಡಿನ ಹಾಕ್ಕೊಳ್ಬೇಕು. ಧನಿಯಾ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ. ಈಗ ಒಂದು 1/4 kgಯಷ್ಟು ಧನಿಯಾ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಮಿಕ್ಸಿಗೆ ರುಬ್ಬಿ ಒಂದು ದಬ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕಾಯಿ ಕಡಲೆ ಮತ್ತು ಚಕ್ಕೆ ಲವಂಗ. ಇದಕ್ಕೆ ಬೇಕಾದರೆ ನೀವು ಗಸಗಸೆ ಗೋಡಂಬಿ ಕೂಡ ಹಾಕ್ಕೊಂಡು ರುಬ್ಕೊಳ್ಬೋದು, ತಿಕ್ಕಾಗಿ ಬರುತ್ತೆ. ಈ ಮಸಾಲೆನ ಅದೇ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋತಾ ಇದ್ದೀನಿ. ನೋಡ್ತಿದ್ರೆ ರುಬ್ಬಿಟ್ಟಿರೋದೆಲ್ಲ ಮಸಾಲೆ ಒಂದು ಕಡೆ ಎತ್ತಿಟ್ಟು ಈಗ 10 ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀನಿ. ಒಂದು 5 kg mutton ಇದೆ. ನೋಡ್ತಿದ್ದೀರಲ್ಲ, ಎರಡು ಕಡೆ ಬೇಗ ಆಗುತ್ತೆ ಅಂತ ಬಿಸಿ ಮಾಡ್ಕೋತಾ ಇದ್ದೀನಿ. ಈಗ ಕುಕ್ಕರ್ಗೆ ಎಣ್ಣೆ ಹಾಕಿ 1ರಿಂದ 2 ಈರುಳ್ಳಿನ ಸಣ್ಣ ಸಣ್ಣಗೆ ಹೆಚ್ಚಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ನಿಧಾನವಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನೀವು ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡ್ತಾ ಇದ್ರಲ್ಲ, ಇವಾಗ ನಿಧಾನವಾಗಿ ಫ್ರೈ ಮಾಡ್ಕೊಂಡ ನಂತರ ಈಗ ಮಟನ್ ಇಟ್ಟಿದ್ವಲ್ಲ ಅದನ್ನು ಚೆನ್ನಾಗಿ ತೊಳೆದು ನೀರೆಲ್ಲ ಸೋರಿರಬೇಕು. ಚೆನ್ನಾಗಿ ಸೋರಾದಮೇಲೆ ಈ ನಾಟಿ ಮಟನ್ನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಊರಲ್ಲಿ ಗುಡ್ಡೆ ಬಾಡು ಅಂತ ಸಿಗುತ್ತೆ, ಅದರಲ್ಲಿ ಮಾಡಿದ್ರೆ ರುಚಿ ತುಂಬ ಅದ್ಭುತವಾಗುತ್ತೆ. ತಲೆ, ಕಾಲು, ಚರ್ಬಿ ಎಲ್ಲನೂ, ಬೋಟಿ, ಖನಿಜ ಎಲ್ಲ ಕೂಡ ಹಾಕಿರೋದ್ರಿಂದ ಸಾರು ಹೊಂದಾಣಿಕೆ ಆಗಿ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಹೀಗೆ ಮಾಡೋದು, ಸಪ್ರೇಟಾಗಿ ಏನು ತಗೊಬರಲ್ಲ. ಈಗೆಲ್ಲ ಮಿಕ್ಸ್ ಮಾಡಿ ಮಾಡಿದ್ರೇ ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಸ್ನೇಹಿತರೆ. ಈ ಹಂತದಲ್ಲೇ ಉಪ್ಪು ಹಾಕ್ಬಿಟ್ರೆ ಚೆನ್ನಾಗಿ ಉಪ್ಪು ಮಟನ್ಗೆ ಹಿಡಿಯುತ್ತೆ ಅನ್ನೋ ಕಾರಣದಿಂದ ನಾವೆಲ್ಲ ಹೀಗೆ ಮಾಡೋದು. ನೋಡ್ತಿದ್ರಲ್ಲ, ಮಟನ್ಗೆ ಒಗ್ಗರಣೆ ಆದಮೇಲೆ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಚೆನ್ನಾಗಿ ಒಂದು 10ರಿಂದ 15 ನಿಮಿಷವಾದರೂ ನಾವು ಇದನ್ನು ಬಾಡಿಸ್ಕೋಬೇಕು. ನೋಡ್ತಿದ್ರಲ್ಲ, ಈಗ ಒಂದು 15 ನಿಮಿಷ ಆಗಿದೆ. ಇವಾಗ ಉಪ್ಪೆಲ್ಲ ಚೆನ್ನಾಗಿ ಹಿಡ್ದು ನೀರು ಬಿಟ್ಟಿರುತ್ತೆ ಕೆಳಗಡೆ, ಆ ನೀರು ಇಂಗೋವರೆಗೂ ನಾವು ಇದನ್ನು ಮಟನ್ನ ಬೇಯಿಸ್ಕೊಳ್ಬೇಕು ಅಥವಾ ಹುರ್ಕೊಳ್ಬೇಕು. ಹುರಿದ್ಬಾಡು ಅಂತ ಕೂಡ ಅಂತಾರೆ. ಈ ಹಂತದಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಈಗ ಉಪ್ಪಿನ ನೀರೆಲ್ಲ ಕೆಳಗಡೆ ಇಂಗಿ ಆದಮೇಲೆ ನಾನಿಲ್ಲಿ ಬಿಸಿ ನೀರನ್ನು ತಗೋತಾ ಇದ್ದೀನಿ. ಬಿಸಿ ನೀರ ತಗೊಂಡು ಚೆನ್ನಾಗಿ ಒಂದು 5ರಿಂದ 6 ಕೂಗು ಚೆನ್ನಾಗಿ ಕೂಗಿಸ್ಕೊಬಿಡೋಣ. ಹಾಗೆ ಬೇಯಿಸಿದ್ರು ಮಸಾಲೆ ಹಾಕಿ ಕೂಗಿದ್ರೂ ಆಗುತ್ತೆ. ಆದರೆ ಚೆನ್ನಾಗಿ ಮಟನ್ ಬೇಯಬೇಕು ಅಂತಂದರೆ ನೋಡಿಲ್ಲಿ ಬಿಸಿ ನೀರನ್ನು ಹಾಕಬೇಕು ಸ್ನೇಹಿತರೆ. ಯಾವತ್ತೂ ತಣ್ಣೀರನ್ನು ಹಾಕಿದ್ರೆ ಬಿಸಿ ಇರುವಾಗ ಬೇಯೋದಿಲ್ಲ, ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕಾಗುತ್ತೆ. ಅದರಿಂದ ನಾವು ಬಿಸಿ ನೀರನ್ನು ಹಾಕಿ ಒಂದು ಮುಕ್ಕಾಲು ಭಾಗದಷ್ಟು ನಾನು ನೀರನ್ನು ಹಾಕ್ಕೊಂಡು ಈಗ ಉಪ್ಪು ಹಾಕಿದ್ದೀನಿ. ಕುಕ್ಕರ್ ಮುಚ್ಚಳನ್ನ ಮುಚ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ಈಗ ಬೆಂದಿರೋ ಅಂಥ ಮಟನ್ನ ನಾನಿಲ್ಲಿ ಒಂದು ತಪ್ಪಲೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ನೀರೆಲ್ಲ ಚೆನ್ನಾಗಿ ಬೆಂದು ಸೂಪ್ ಥರ ಆಗಿದೆ. ನೋಡ್ತಿದ್ರೆ ಈಗ ಖಾರ ಮಸಾಲೆ ಬೇಯಿಸಿದ್ವಲ್ಲ, ರುಬ್ಬಿದ್ವಲ್ಲ, ಆ ಖಾರ ಮಸಾಲೆನ ಈಗ ಸಾಂಬಾರಿಗೆ ಹಾಕೋಣ ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ಸಾಂಬಾರಿಗೆ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಸ್ನೇಹಿತರೆ. ಈಗ ಇದಕ್ಕೆ ಚಕ್ಕೆ ಲವಂಗ, ಕಾಯಿ ತುರಿ ಮತ್ತು ಕಡಲೆ ರುಬ್ಬಿದ್ವಲ್ಲ ಅದು ಕೂಡ ಹಾಕ್ಕೊಂಡು ಸಪ್ರೇಟಾಗೇ ಈ ಥರನೇ ಖಾರ ಮಾಡ್ಕೊಳ್ಳೋದು ನಮ್ಮ ಕಡೆ ಎಲ್ಲ. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ಪೆಷಲಾಗಿ ಗೌಡ್ರ ಮನೆ ಶೈಲಿಲಿ ಮಾಡುವಂಥ ಮಟನ್ ಸಾಂಬಾರು ಆಗಿರೋದ್ರಿಂದ ಈ ಥರನೇ ಖಾರ ರುಬ್ಕೊಳ್ಳೋದು. ಬಿಳಿ ಖಾರ ಅಥವಾ ಕೆಂಪು ಖಾರ ಅಂತೀವಿ, ಎರಡು ಖಾರ ರುಬ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾರು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಈ ಹಂತದಲ್ಲೇ ಬೇಕಾದ್ರೆ ನೀರು ಹಾಕ್ಕೊಳ್ಳಿ. ಬಿಸಿನೀರು ಕೂಡ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಪುಡಿ ಹಾಕ್ಕೊಂಡು ನೀವು ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಲಾಸ್ಟಲ್ಲಿ ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂತಂದಮೇಲೆ ನಾವು ಇದನ್ನು ಚರ್ಬಿ ಹಾಕೊಳ್ಳಿ. ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.